Hi friends, Shalini channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲೈಕಂತೂ ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಆಲೂ ಕಟ್ಲೇಸ್ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತೀನಿ. ತುಂಬ ಸುಲಭವಾಗಿ ಈಸಿಯಾಗಿ ಮಾಡ್ಕೋಬಹುದು. ಇದು ಮಕ್ಕಳಿಗೆ ಸ್ನ್ಯಾಕ್ಸ್ ಥರ ಕೂಡ ಮಾಡ್ಕೋಬೋ ಕೊಡ್ಬೋದು, ಅಥವಾ ನಮಗೆ ಟೀ ಒಟ್ಟಿಗೆ ಕೂಡ ತಿನ್ನಲಿಕ್ಕೆ ಮಾಡ್ಕೊಳ್ಬೋದು. ಬನ್ನಿ ಯಾವ ಥರ ಮಾಡೋದಂತ ಈ ವಿಡಿಯೋದಲ್ಲೇ ತೋರಿಸ್ಕೊಡ್ತೀನಿ. ಒಂದು ಎರಡು ಬಟಾಟೆ ತೊಗೊಂಡು ನಾನು ಬಾಯ್ಲ್ ಮಾಡ್ಕೊಂಡಿದ್ದೀನಿ. ಇದು ಚೆನ್ನಾಗಿ ನಾನು ಮ್ಯಾಶ್ ಮಾಡ್ಕೊಳ್ತೀನಿ. ಮ್ಯಾಶರ್ ಇದ್ದರೆ ಮ್ಯಾಶ್ ಮಾಡ್ಕೋಬೋದು, ಅಥವಾ ಫೋರ್ಕ್ನಲ್ಲಿ ಅಥವಾ ಈ ಥರ ಮ್ಯಾಶ್ ಮಾಡ್ಕೋಬೇಕು ಚೆನ್ನಾಗಿ. ನೋಡಿ, ಈ ಥರ ನಾನು ಜಾಸ್ತಿ ಹಾಕಲಿಲ್ಲ, ನಿಮಗೆ ಜಾಸ್ತಿ ಬೇಕಾದರೆ ಕ್ವಾಂಟಿಟಿ ಮಾಡ್ಕೋಬೋದು. ನಾನಿಲ್ಲಿ ಮೂರು ಪೊಟ್ಯಾಟೊ, ಚಿಕ್ಕ ಚಿಕ್ಕ ಪೊಟ್ಯಾಟೊ ಮೂರು ಬಾಯ್ಲ್ ಮಾಡ್ಕೊಂಡಿದ್ದೀನಿ. ಈ ಥರ ನೀವು ಮ್ಯಾಶ್ ಮಾಡ್ಕೋಬೇಕು. ಈ ಥರ ಮ್ಯಾಶ್ ಮಾಡ್ಕೊಂಡಿದ್ದೀನಿ ಚೆನ್ನಾಗಿ. ಈಗ ಇದಕ್ಕೆ ನಾನು ಅರ್ಧ ಇದು ಕ್ಯಾರೆಟ್ ತೊಗೊಂಡು ತುರ್ಕೊಂಡಿದ್ದೀನಿ, ಅರ್ಧ ಗ್ರೀನ್ ಸಿಮ್ಲ ಸಿಮ್ಲ ಮಿರ್ಚಿ ತೊಗೊಂಡಿದ್ದೀನಿ, ಬರೀಕಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಕ್ಯಾರೆಟ್ ತುರ್ಕೋಬೇಕು ಅರ್ಧ ಅರ್ಧ ಬರೀಕಾಗಿ ನೀರು ಅನಿಯನ್ಸ್ ಹಚ್ಕೊಂಡಿದ್ದೀನಿ, ಬರೀಕಾಗಿ ಹಚ್ಕೋಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಒಂದು ಗ್ರೀನ್ ಚಿಲ್ಲಿ ತೊಗೊಂಡು ಬರೀಕಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಪ ಇದು ಅರಿಶಿನ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ, ಧನಿಯಾ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ, ಕುಟ್ಕೊಂಡು ಇಟ್ಕೊಂಡು ಚಿಲ್ಲಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಚಿಲ್ಲಿ ಪೌಡ್ರಲ್ಲ ಇದು ಫ್ಲ್ಯಾಕ್ಸ್ ಸೀಟು. ತಕ್ಕ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪು. ಇಲ್ಲಿ ನಾನು ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ, ಒಂದು ಎರಡು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ ಕಾಫಿ ಸ್ಪೂನಲ್ಲಿ. ನೋಡಿ, ಎರಡೇ ಸ್ಪೂನ್ ಹಾಕಿದ್ದೀನಿ. ಈಗ ಇದಕ್ಕೆಲ್ಲ ಸ್ವಲ್ಪ ಇದು ಚಾಟ್ ಮಸಾಲೆ ಇದ್ದರೆ ಚಾಟ್ ಮಸಾಲೆ ಹಾಕೋಬೋದು, ಚಾಟ್ ಮಸಾಲೆ ಇಲ್ಲಂದವರು ಚಾಟ್ ಮಸಾಲೆ ಇಲ್ಲಾದರೆ ಸ್ವಲ್ಪ ಲಿಂಬು ರಸ ಹಾಕೋಬೋದು. ನನಗೆ ಚಾಟ್ ಮಸಾಲೆ ಇಲ್ಲ, ನಾನು ಲಿಂಬು ರಸ ಹಾಕ್ತಾಯಿದ್ದೀನಿ. ಈಗ ಇದನ್ನೆಲ್ಲ ಹಾಕ ನಂತರ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಕೈಯಲ್ಲೇ ಮಿಕ್ಸ್ ಮಾಡ್ಕೋಬೋದು, ಹಾಗೇನಿಲ್ಲ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ನಾವು ಸ್ನ್ಯಾಕ್ಸ್ ಥರ ಮಾಡಿ ತಿನ್ಬೋದು, ಅಥವಾ ಯಾರು ಬಂದಿದ್ರೆ ದಿಢೀರಂತ ಮಾಡ್ಕೋಬೋದು.
ನೀವು ಬೇಕಾದರೆ ಟೇಸ್ಟ್ ನೋಡ್ಕೊಂಡು ಉಪ್ಪು ಮತ್ತು ಬೇಕಾದರೆ ನೀವು ಹಾಕೋಬೋದು. ಖಾರ ಜಾಸ್ತಿ ಬೇಕಾದರೆ ಖಾರ ಜಾಸ್ತಿ ಹಾಕಿ ಬೇಕಾಗೋದು ಹಾಕೋಬೋದು. ಕ್ಯಾರೆಟು ನಾನು ಅರ್ಧ ಕ್ಯಾರೆಟ್ ತುರ್ಕೊಂಡು ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ತುರಿದಿಟ್ಕೊಂಡಿದ್ದೆ. ಸ್ವಲ್ಪ ಸಿಮ್ಲ ಮಿರ್ಚಿ ಒಂದು ಅರ್ಧ ಹಾಕ್ಕೊಂಡಿದ್ದೀನಿ, ಅರ್ಧ ನೀರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ನಾನು ಒಂದು ಹಾಕಲಿಕ್ಕೆ ಮರ್ತೋದೆ ಪೆಪ್ಪರ್ ಪೌಡರು. ಈಗ ಇದಕ್ಕೆ ನಾನು ಅರ್ಧ ಸ್ಪೂನಷ್ಟು ಪೆಪ್ಪರ್ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಹೀಗೆ ಹಾಕೊಂಡ ನಂತರ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಪೆಪ್ಪರ್ ಪೌಡರ್ ನಾನು. ನೋಡಿ, ಇದು ರೆಡಿಯಾಗಿದೆ. ಒಂದು ಸೈಡಿಗೆ ನಾನು ಸ್ವಲ್ಪ ಎಣ್ಣೆ ಹಾಕಿ ಕಾಯ್ಲಿಕ್ಕೆ ಇಟ್ಕೊಳ್ತೀನಿ ಫ್ರೈನ್ ಪ್ಯಾನು. ನೋಡಿ, ಎಣ್ಣೆ ಹಾಕಿ ನಾನು ಎಣ್ಣೆ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಈಗ ಇದು ಸ್ವಲ್ಪ ಸ್ವಲ್ಪ ನಾವು ತಗೊಂಡು ಕೈಗೆ ಸ್ವಲ್ಪ ಎಣ್ಣೆ ಒರೆಸ್ಕೋಬೇಕಾಗ್ತದೆ. ಈ ಥರ ಕೈಗೆ ಎಣ್ಣೆ ಒರೆಸ್ಕೊಂಡು ಇದನ್ನು ನಮಗೆ ಎಷ್ಟು ಬೇಕು, ನಾವು ಸ್ವಲ್ಪ ದಪ್ಪ ಬೇಕಾದರೆ ದಪ್ಪ ನಾವು ಮಾಡ್ಕೋಬೋದು. ನಿಮಗೆ ಯಾವ ಥರ ಶೇಪ್ ಬೇಕು ನೀವು ಆ ಥರ ಕಟ್ಲೆಸನ್ನು ಮಾಡ್ಕೋಬೋದು. ನೋಡಿ, ಲಾಂಗ್ ಶೇಪ್ ಬೇಕಾದರೆ ಲಾಂಗ್ ಶೇಪ್ ಮಾಡ್ಕೋಬೋದು ನೋಡಿ, ಅಥವಾ ರೌಂಡ್ ಶೇಪ್ ಬೇಕಾದರೆ ರೌಂಡ್ ಶೇಪ್ ಮಾಡ್ಕೋಬೋದು, ಹಾಗೇನಿಲ್ಲ. ನೋಡಿ, ಒಂದು ಸೈಡಿಗೆ ನಾನು ಎಣ್ಣೆ ಕೂಡ ಕಾಯಿಲಿಗೆ ಇಟ್ಕೊಂಡಿದ್ದೀನಿ. ಎಣ್ಣೆ ಜಾಸ್ತಿ ಹಾಕಲ್ಲ ನಾನು. ತೆಳ್ಳಗೆ ಬೇಕಾದರೆ ತೆಳ್ಳಗೆ ಮಾಡ್ಕೋಬೋದು, ಹಾಗೇನಿಲ್ಲ. ನೋಡಿ, ಎಣ್ಣೆ ಕಾದಿದೆ. ಅದಕ್ಕೆ ಏನೂ ಹಾಕಲಿಕ್ಕಿಲ್ಲ, ಎಣ್ಣೆ ಜಾಸ್ತಿ ಹಾಕಲಿಕ್ಕಿಲ್ಲ, ಯಾಕಂದರೆ ಎಣ್ಣೆ ಜಾಸ್ತಿ ಹಾಕಿದರೆ ಅದು ಇದಾಗ್ತದೆ. ಡೀಪ್ ಸ್ಲೋ ಗ್ಯಾಸ್ನಲ್ಲಿ ಫ್ರೈ ಮಾಡ್ಕೋಬೇಕು. ಒಂದೊಂದೇ ಟರ್ನ್ ಮಾಡ್ಕೋಬೋದು ಚೆನ್ನಾಗಿ, ನಿಧಾನಾಗಿ ಈ ಥರ.
ನಾನು ಜಾಸ್ತಿ ಹಾಕಿದ್ದೀನಿ, ಅದಕ್ಕೋಸ್ಕರ ನಿಮಗೆ ಟರ್ನ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ನೋಡಿ, ಎಲ್ಲೂ ಕಟ್ಟಾಗಲ್ಲ, ಏನಾಗಲ್ಲ. ನೋಡಿ, ಒಂದರಲ್ಲಿ ಆಗಲಿಲ್ಲ ಅಂದರೆ ಎರಡು ತಗೊಂಡು ಈ ಥರ ನಾನು ಯಾವ ಥರ ಟರ್ನ್ ಮಾಡ್ತಾಯಿದ್ದೀನಿ ನೋಡಿ. ರೆಡಿಯಾಗಿದೆ. ಈಗ ಇಷ್ಟ ಆಗಿದ್ರೆ ಸಾಕು. ಎರಡು ಸೈಡ್ ಬ್ರೌನ್ ಕಲರ್ ಬಂದಿದೆ ನೋಡಿ, ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಂಡಿದ್ದೀನಿ ನಾನು. ಈ ಥರ ಕಲರ್ ಬಂದಿದೆ ನೋಡಿ. ನಾವು ಬ್ರೆಡ್ ಜೊತೆ ಕೂಡ ಹಾಕೊಂಡು ತಿನ್ಬೋದು, ಅಥವಾ ಚಪಾತಿ ಕೂಡ. ಇದು ಆಲೂ ಟಿಕ್ಕಿ ಅಂತ ಕರೀತಾರೆ ನೋಡಿ. ಮಕ್ಕಳಿಗೆ ಸ್ನ್ಯಾಕ್ಸ್ ಥರ ನೀವು ಮಾಡಿಕೊಡ್ಬೋದು ಟಿಫಿನಿಗೆ, ಚೆನ್ನಾಗಿ ಟೇಸ್ಟ್ ಕೊಡ್ತದೆ. ಮಕ್ಕಳು ಸಾಲಿಂದ ಬರುವಾಗ ಇದನ್ನು ಮಾಡಿ ನೀವು ಕೊಟ್ಟಿದ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಇದು ರೆಡಿಯಾಗಿದೆ. ಈಗ ನಾನು ಎತ್ತಿಟ್ಕೊಳ್ತೀನಿ. ಇದಕ್ಕೆ ಜಾಸ್ತಿ ಎಣ್ಣೆ ಕೂಡ ನಾನು ತಗೊಂಡಿಲ್ಲ. ನೋಡಿ ಎಷ್ಟು ಗೋಲ್ಡನ್ ಕಲರ್ ಬಂದಿದೆ ಅಂತ. ಇಷ್ಟ ಎಲ್ಲ ಮಾಡಿ ನಿಮಗೆ ನಾನು ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಪೆಟ್ ಇದು ಆಲೂ ಪಕೋಡ, ಆಲೂ ಇದು ಪ್ಯಾಟೀಸ್ ರೆಡಿಯಾಗಿದೆ, ಆಲೂ ಕಟ್ಲೆಸ್ ರೆಡಿಯಾಗಿದೆ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಬೆಲ್ಲೈಕನ್ ಅಂತೂ ಮರಿಬೇಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಕ್ಕೋಣ. ಧನ್ಯವಾದಗಳು.